ನಮ್ಮ ಈ ಗುರುಗಳು ಬೆಂಗಾಲ್ ಕಲ್ಕಟ್ಟ ಅಲ್ಲಿ ವಾಸ ಆಗಿದ್ರು. ಅಲ್ಲಿಂದ ಇವರು ಇಲ್ಲಿ ಬನ್ನಿ, ಈ ಜಾಗ ಯಾವ ನಾವು ಇವಾಗ ನೋಡ್ತಾ ಇದ್ದೀವಿ, ಈ ದರ್ಗಾ, ಈ ಮಸ್ಜಿದ್ದು, ಅಂಗಡಿಗಳು ಎಲ್ಲವೂ ಇದು ಇವರು ಪರ್ಚೇಸ್ ಮಾಡ್ದಿರೋದು ಅವ್ರ ಸ್ವಂತ ದುಡ್ಡಿನಾಗ ಇದು ಅವರು ಪರ್ಚೇಸ್ ಮಾಡ್ದಿರೋದು ಭೂಮಿ ಇದು. ಅದ ಇವರು ಪರ್ಚೇಸ್ ಮಾಡುವ ಉದ್ದೇಶ ಏನಂದರೆ, ಬರುವ ಕಾಲನಾಗ ನಮ್ಮ ನಮ್ಮ ಜನರಿಗೆ ಯಾವುದು ಕ್ಷೇತ್ರದಲ್ಲಿ ಕಮ್ಮಿ ಆಗಬಾರ್ದು, ಎಲ್ಲರಿಗೆ ಸುಲಭ ಆಗಬೇಕು ಅಂತ ಇವರು ಪರ್ಚೇಸ್ ಮಾಡಿದ್ರು. ಅದಾದಮೇಲೆ ಕಲ್ಕತ್ತಾನಾಗ ಅವ್ರದ್ದು ದೇಹಾಂತ ಆಯಿತು. ಅಲ್ಲಿ ಇವ್ರ ಶಿಷ್ಯಗಳಿದ್ರಲ್ಲ, ಅವರು ಅಲ್ಲಿನೇ ಅವ್ರದ್ದು ಸಮಾಧಿ ಮಾಡಿದ್ರು. ಆದರೆ ಇವರು ಆ ಶಿಷ್ಯಗಳು ಮತ್ತು ಅವಾಗ ಇದ್ರಲ್ಲ ಪವರ್ಸು ಮತ್ತು ಗೌ ಗವರ್ನರ್ಸು ಆ ಥರ ಇದ್ದರು. ಅವ್ರಿಗೆ ಸ್ವಪ್ನನಾಗ ಅವರು ಹೋಗಿ ಇವ್ರ ಗುರುಗಳು ಈ ಜಾಗ ನಂದಿಲ್ಲ, ನನ್ನ ಸಮಾಧಿ ಮಾಡ್ತಾ ಇರೋದು ಇಲ್ಲಿ ಮಾಡ್ದಿರೋದು ತಪ್ಪು, ನಾನು ಲಷ್ಕರು ಶಿವ ಬೆಂಗಳೂರು ಸಿವಿಲ್ ಸ್ಟೇಷನ್ ಬೆಂಗಳೂರಿನಾಗ ಭೂಮಿ ತಗೊಳ್ಳಿದ್ದೀನಿ, ನಂದು ಸಮಾಧಿ ಅಲ್ಲಿ ಮಾಡಬೇಕು, ನನಗೆ ಇಲ್ಲಿಂದ ತೆಗೀರಿ, ಅಲ್ಲಿಂದ ಅಲ್ಲಿ ನಂದು ಸಮಾಧಿ ಮಾಡಿ ಕನಸಿನಲ್ಲಿ ಇವರು ಹೇಳಿ ಉದ್ದೇಶ ಮಾಡಿದ್ರು. ಅದು ನೋಡ್ ಅದು ಕೇಳಿಕೊಂಡು ಎಲ್ಲರೂ ವಿಚಾರ ಮಾಡಿಕೊಂಡು ಗೌರ್ಮೆಂಟ್ ಲೆವೆಲ್ನಿಂದ ಏಳು ಪರ್ಮಿಷನ್ಸ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿವರೆಗೂ ಬರೋಕ್ಕೆ ಏಳು ಪರ್ಮಿಷನ್ ಬೇಕಾಗಿತ್ತು. ಗೌರ್ಮೆಂಟಿಂದ ಏಳು ಪರ್ಮಿಷನ್ ತಗೊಳ್ಳಿ ಆ ಕಾಲನಾಗ ಯಾವುದು ಟ್ರಾನ್ಸ್ಪೋರ್ಟ್ ಇತ್ತು, ಆ ಟ್ರಾನ್ಸ್ಪೋರ್ಟಿಂದ ಕರ್ಕೊಂಡು ಬನ್ನಿ, ಇಲ್ಲಿ ಇಕ್ಕಿ ಮೂರು ದಿವಸ ಇಲ್ಲಿ ಇರುವ ಎಲ್ಲ ಅವ್ರದ್ದು ಎಷ್ಟು ಈ ಗುರುಗಳದು ಶಿಷ್ಯಗಳು ಇದ್ರು ಅವ್ರು ಎಲ್ಲಾರ್ಗೆ ಇವ್ರದ್ದು ಮುಖ ತೋರಿಸಿ ಎಲ್ಲಾರ್ಗೆ ದೀದಾರ್ ಮಾಡಿಸಿ ಎಲ್ಲರೂ ಫಾತಿಹಾ ಮಾಡಿ ಗುರುಗಳಿಗೆ ನೋಡಿದ್ರೆ ಅಷ್ಟು ದಿನ ಸತ್ತು ಆದ್ರೂ ಇವ್ರದ್ದು ಫೇಸು ಫ್ರೆಶ್ ಇದ್ರು,
ಕ್ವಾಡ.
ಮೇಲೆ ಯಾವುದು ಗಾಯ ಅಥವಾ ಯಾವುದು ಏನು ಇರಲಿಲ್ಲ.
ಏನು ಮಣ್ಣು ಇಲ್ಲ ಯಾವುದಿಲ್ಲ, ಫ್ರೆಶ್ ಇತ್ತು.
ದೇಹ
ಆವಾಗ ಎಲ್ಲರೂ ಈ ಗುರುಗಳು ಬಹಳ ಪೂಜೆಯವರು ಅಂತ ಹೇಳಿ ಇಲ್ಲಿ ಸಮಾಧಿ ಮಾಡಿದ್ರು. ಆವಾಗಿಂದ ಇವತ್ತುವರೆಗೂ ಇವ್ರದ್ದು ಆ್ಯನ್ಯುವಲ್ ಸಂದಲ್ ಉರುಸ್ ವರ್ಷಕ್ಕೊಂದ್ಸತಿ ಪರ್ಫೆಕ್ಟ್ ಆಗಿ ಸಮಿತಿ ಮಜ್ಲಿಸ್ ಮುಂತಜಿಮಾ ದರ್ಗಾ ಹಜರತ್ ಕಂಬಲ್ ಪೋಶ್ ಮಾಡ್ತಾರೆ. ಇದು ನಮ್ಮ ಗುರು ಹಜರತ್ ಸೈಯದ್ ಶಾ ಕಂಬಲ್ ಪೋಶ್ ರಹಮತುಲ್ಲಾ ಅಲೈಹಿ, ಸೈಯದ್ ಶಾ ಮುಹಿಯುದ್ದೀನ್ ಶಾ ಖಾದ್ರಿ ಕಂ ಉರ್ಫ್ ಕಂಬಲ್ ಪೋಶ್ ಬಾಬಾ ರಹಮತುಲ್ಲಾ ಅವ್ರದ್ದು ನೂರು ಅರವತ್ತು ಒಂಬತ್ತನೇದು ಉರುಸು. ಮತ್ತು ಈ ಉರುಸ್ನಿಗೆ ನಾವು ನಮ್ಮ ಸಮಿತಿ ಮಜ್ಲಿಸ್ ಮುಂತಜಿಮಾ ದರ್ಗಾ ಹಜರತ್ ಕಂಬಲ್ ಪೋಶ್ ಅಂತ ಒಂದು ಸಮಿತಿ ಇದೆ. ಆ ಸಮಿತಿ ಏರ್ಪಡುವಾದ ಈ ಪ್ರೋಗ್ರಾಮ್ ಇದು ನಾವು ಏಳನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ವಿ, ಹತ್ತನೇ ತಾರೀಕುವರೆಗೂ ನಡ್ತಾ ಇದ್ದೀವಿ, ನಡೀತಾ ಇದೆ. ಐದು ದಿವಸ ಈ ಗುರುಗಳಿಗೆ ಯಾರ್ಯಾರು ಪ್ರೀತಿಸ್ತಾರೆ ಅವರೆಲ್ಲರೂ ಇಲ್ಲಿ ಬನ್ನಿ, ಅವ್ರವ್ರ ಪ್ರೀತಿ ತೋರಿಸ್ತಾವ್ರೆ, ಆಶೀರ್ವಾದ ತಗೊಂಡು ಹೋಗ್ತಾವ್ರೆ. ಈ ಸತಿ ಈ ಈ ಈ ಟೈಮ್ನಾಗ ಜನರಿಗೆ ಏನಾದರೂ ಕಾಯಿಲೆ ಆದರೆ ಅವ್ರಿಗೆ ಚಿಕಿತ್ಸೆಗೆ ಆಸ್ಪತ್ರೆಗೆ ಹೋಗೋಕ್ಕಾಗಲ್ಲ. ಇಲ್ಲಿ ಬನ್ನಿ ಅವರು ಪ್ರಾರ್ಥನೆ ಮಾಡಿದ್ರೆ ಅವ್ರ ಚ ಅವ್ರದ್ದು ಚಿಕಿತ್ಸೆ ಅವ್ರು ಚೆನ್ನಾಗಿ ಆಗ್ತಾರೆ. ಅದಕ್ಕೆ ಅವ್ರು ಇಲ್ಲಿ ಬಂದು ಆಶೀರ್ವಾದ ತಗೊಂಡು ಹೋದರೆ ಅವ್ರಿಗೆ ಕಾಯಿಲೆ ದೂರ ಆಗುತ್ತೆ ಮತ್ತು ಹೆಲ್ತಿ ಆಗ್ತಾರೆ ಅವರು. ಮತ್ತು ನಮ್ಮ ಸಮಿತಿಗೆ ಯಾರಾದರೂ ಫೀಸ್ ಇಲ್ಲ, ಸ್ಕಾಲರ್ಶಿಪ್ ಬೇಕು, ಓದ್ತೀವಿ ನಾವು ಅಂತ ಒಳ್ಳೆ ವಿದ್ಯಾರ್ಥಿಗಳು ಬಂದರೆ ನಮ್ಮ ಸಮಿತಿ ಕಡೆಯಿಂದ ಅವ್ರಿಗೆ ನಾವು ಸ್ಕಾಲರ್ಶಿಪ್ನು ಮಾಡ್ತೀವಿ ಮತ್ತು ಯಾವ ಸ್ಕೂಲ್ಗೆ ಅವ್ರು ಹೋಗ್ತಾರೆ ಅಲ್ಲಿ ಅಡ್ಮಿಷನ್ನು ಮಾಡ್ತೀವಿ. ಮತ್ತು ನಮ್ಮ ಏರಿಯಾನಾಗ ಯಾರು ಡ್ರಾಪ್ ಔಟ್ ವಿದ್ಯಾರ್ಥಿ ಇದ್ದರು ಅವ್ರೆಲ್ಲರಿಗೆ ನಾವು ಸ್ಕೂಲ್ ಸೇರಿದ್ದೀವಿ. ನಮಗೆ ಮುಖ್ಯವಾಗ ಇರೋದು ಏನಂದರೆ ಎಲ್ಲರೂ ವಿದ್ಯಾವಂತರಾಗಬೇಕು, ಅದಾದಮೇಲೆ ಅವ್ರು ಶ್ರೀಮಂತರು ಆಗಿಬಿಡ್ತಾರೆ. ಫಸ್ಟು ಅವರು ವಿದ್ಯಾವಂತರಾಗಬೇಕು, ಅದು ನಮ್ಮ ಸಮಿತಿದು ಇಚ್ಛೆ.
ಸೌಹಾರ್ದತೆಯ ಕೇಂದ್ರವಾಗಿದೆ.
ನಮ್ಮ ಈ ನಮ್ಮ ಈ ದರ್ಗಾ ಬೆಳಗಿಂದ ಬೆಳಿಗ್ಗೆ ಆರು ಗಂಟೆನಿಂದ ನೈಟ್ ಹತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಬೆಳಗಿಂದ ನೈಟ್ವರೆಗೂ ಎಲ್ಲರೂ ಹಿಂದೂ, ಮುಸ್ಲಿಮು, ಸಿಕ್ಕು, ಇಸಾಯಿ, ಗಂಗಾ ಜಮ್ನಿ ಅಂತೀವಿ ನಾವು, ಆ ಥರ ಎಲ್ಲ ಪ್ರಾಂತ್ನವರು, ಎಲ್ಲ ರಿಲಿಜಿಯಸ್ನವರು ಇಲ್ಲಿ ಬರ್ತಾರೆ. ಅವರು ಈ ಗುರುಗಳದ್ದು ಆಶೀರ್ವಾದ ತಗೊಳ್ತಾರೆ. ಇಲ್ಲಿ ಮುಸ್ಲಿಮು, ಹಿಂದೂ, ಅವು ಇವು ಅಂತ ಏನಿಲ್ಲ. ಇಲ್ಲಿ ಒಂದೇ ಮಾತಿರೋದು, ಕಂಬಲ್ ಪೋಶ್ ಬಾವ ಅವ್ರದ್ದು ನಾವು ಆಶಿಕ್ ಅಂತ, ಇವ್ರದ್ದು ಈ ಪೂಜ್ಯರು, ನಾವು ಅವ್ರ ಶಿಷ್ಯಗಳು ಅಂತ. ಮತ್ತು ಈ ಥರ ಬರ್ತಾರೆ ಎಲ್ಲರೂ ಒಂದು ಒಂದು ಹೃದಯದಿಂದ ಒಂದು ಪ್ರ ಒಂದೇ ಪ್ರಾರ್ಥನೆ, ಎಲ್ಲರಿಗೂ ಸುಖ ಆಗಿರಲಿ ಅಂತ ನಮ್ಮ ಸಮಿತಿನಿಂದನೂ ಅದೇ, ನಮ್ಮ ಕರ್ನಾಟಕಗೆ, ನಮ್ಮ ಬೆಂಗಳೂರಿಗೆ, ನಮ್ಮ ಇಂಡಿಯಾಗೆ ಒಂದು ಶಾಂತಿವಾದ ವಾತಾವರಣ ಇರಲಿ ಅಂತ ನಮ್ಮದು ಪ್ರಾರ್ಥನೆ. Thank you sir.
ಇಲ್ಲಿನ ಪವಾಡಗಳು ತುಂಬ ಅದ್ಭುತವಾಗಿದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ ಸರ್.
ಹಾಂ
ಇಲ್ಲಿನ ಪವಾಡಗಳು ತುಂಬ ಅದ್ಭುತವಾಗಿದೆ ಅಂತ ವಿಸ್ಮಯವಾಗಿದೆ ಅಂತ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹಾಂ ಅದೇ ಇವ್ರದ್ದು ಫಸ್ಟು ಕರಿಷ್ಮಾ ಪವಾಡವ ಅಂದರೆ ಫಸ್ಟು ಕರಿಷ್ಮಾ ಒಂದು ಎಂಟು ತಿಂಗಳಿಂದ ಅಲ್ಲಿಂದ ಇಲ್ಲಿ ದೇಹ ಬಂದ್ರೂ ದೇಹಕ್ಕೆ ಏನೂ ಆಗಲಿಲ್ಲ, ಅದು ಇವ್ರದ್ದು ಫಸ್ಟು. ಅದಾದಮೇಲೆ ಇಲ್ಲಿ ಯಾರಾದರೂ ಬನ್ನಿ, ಅದು ಸೀರಿಯಸ್ ಕಂಡೀಷನ್ ಪೇಷಂಟ್ ಅಂದರೆ ಒಬ್ಬ ಪೇಷಂಟ್ ಕಣ್ಣಿಲ್ಲಿದ್ದ ಬಂದರು, ಮತ್ತು ಒಂದು ವಾರ ಬಂದರು, ಅವ್ರಿಗೆ ಕಣ್ಣು ಬಂತು. ಅದಾದಮೇಲೆ ಇನ್ನೊಂದು ಪೇಷಂಟ್ ಕ್ಯಾನ್ಸರ್ ಪೇಷಂಟ್ ಬಂದರು, ಅವ್ರಿಗೆ ಚಿಕಿತ್ಸೆ ಆಯಿತು. ಈ ಥರ ಎಲ್ಲ ಯಾವ್ಯಾವ ಪೇಷಂಟ್ ಬರ್ತಾರೆ ಕಾಯಿಲೆಗೆ, ಅದೆಲ್ಲರಿಗೆ ಚಿಕಿತ್ಸೆ ಆಗುತ್ತೆ. ಇನ್ನೊಂದು ಇವರು ಸಾಲಿಕ್ ಅಂತೀವಿ ನಾವು. ಸಾಲಿಕ್ ಅಂದರೆ ಜನರ ಮುಂದೆ ಜನರ ಸಾಥ್ ಇತ್ತು ಜೀವನ ಮಾಡೋರು. ಅಲ್ಲಿ ಮುಂದೆ ಹಜರತ್ ರಯೀಸ್ ಖಾದರ್ ಹುಸೇನ್ ಬಾಬಾ ಇದ್ದಾರಲ್ಲ, ಅವರು ಮಜ್ಜೂಬ್, ಅವ್ರ ಹತ್ರ ಯಾರು ಸೇರಲ್ಲ, ಅವರು ಎಲ್ಲರಿಗೂ ದೂರ ಇಕ್ತಾರೆ, ಇವ್ರು ಎಲ್ಲರ ಜೊತೆನಾಗ ಹೋಗ್ತಾರೆ. ಆ ಥರ ಗುರುಗಳು ಇವರು. ಇವತ್ತು ನೀವು ನೋಡ್ಬೋದು ಹೋಗಿ ರೋಡ್ ಮೇಲೆ ನಮ್ಮ ಇದು ಕಬೂ ಕಬೂತರ್ ಕ್ಯಾಪ್, ನಮ್ಮ ಕಬೂತರ್ ಕ್ಯಾಪ್ ಅಂತ ಸರ್, ಹಾಂ, ನಾವು ರೋಡ್ನಾಗ ಹೋದರೆ ಒಂದು ಸಾವಿರಾರು ಪಾವಿಳಾಳರು,
ಪಾರಿವಾಳ. ಪಾರಿವಾಳಗಳು.
ಪಾರಿವಾಳಗಳು ರೋಡು ಆ ಸೈಡ್ ಇರ್ತಾರೆ, ಈ ಸೈಡ್ ಬರಲ್ಲ. ಈ ದರ್ಗಾ ಮೇಲೆ ಬರಲ್ಲ, ಮಸ್ಜಿದ್ ಮೇಲೆ ಬರಲ್ಲ, ಮತ್ತು ಇಲ್ಲಿ ದೃಶ್ಯಗಳು ಇದ್ದಾರಲ್ಲ ಅದ್ರ ಮೇಲೆ ಬರಲ್ಲ. ಯಾಕಂದರೆ ಇವರು ಭಾಳ ಪವಿತ್ರ ಬುಜುರ್ಗ. ಆ ಕಾಲ್ನಾಗ ಇವ್ರು ಕುರಾನ್ ಹೋಗುವಾಗ ಹೋದುವಾಗ ಯಾರಾದ್ರು ಬಂದರೆ ಅಲ್ಲಿ ಹೋಗಿ ಅಂತ ಹೇಳ್ದಿರೋದು ನೂರು ಅರವತ್ತು ವರ್ಷ ಮುಂಚೆ. ಇಲ್ಲಿವರೆಗೂ ಆ ಪಂಚಗಳು ಇವ್ರದ್ದು ದುಡಿ ಕೇಳ್ತಾವ್ರೆ. ಮತ್ತು ನೀವು ನೋಡ್ಬೋದು ಅಲ್ಲಿಂದ ಎಷ್ಟು ಅವರು ಇದು ಮಾಡೋದು ಗಲಿ ಅದು ಐತೆ. ಇಲ್ಲಿ ಯಾವುದು ಆ ಥರ ಬರಲ್ಲ. ಯಾವುದಾದ್ರು ಬಹಳಗಳು ಐತೆ, ನಾನು ಹೇಳ್ತಾ ಇದ್ದರೆ ಬೆಳಿಗ್ಗೆ ಆಗ್ಬಿಡುತ್ತೆ, ಆದರೂ ಇವ್ರದ್ದು ಇದು ಪೂರ್ತಿ ಆಗಲ್ಲ.
ಧನ್ಯವಾದಗಳು.
ಆಗಲಿ ಸರ್, ಧನ್ಯವಾದಗಳು. ನಾವು ಈ ಪ್ರೋಗ್ರಾಮು ಸ್ಟಾರ್ಟ್ ಮಾಡ್ತಾ ಇರೋದು ಫಸ್ಟ್ ಡೇಸ್ ಯಾವುದಿರುತ್ತೆ ಅಂದರೆ ಜಿ ಖೈದಾ ಅಂತ ಒಂದು ನಮ್ಮ ಇಸ್ಲಾಮಿಕ್ ಮಂತ್ ಐತೆ. ಆ ಇಸ್ಲಾಮಿಕ್ ಮಂತು ಲಾಸ್ಟು ಥರ್ಸ್ಡೇ ನಿಂದ ಸ್ಟಾರ್ಟ್ ಮಾಡ್ತೀವಿ. ಮಾಡಿ ಮೂರು ದಿವಸ, ನಾಲ್ಕು ದಿವಸ, ಐದು ದಿವಸ, ಆರು ದಿವಸ, ಏಳು ದಿವಸ ಆ ಥರ ಮಾಡ್ತೀವಿ. ಈ ಸ ಈ ಸಲ ನಾವು ಆರನೇ ತಾರೀಕಿನಿಂದ ಹತ್ತನೇ ತಾರೀಕುವರೆಗೂ ಮಾಡಿದ್ದೀವಿ. ಬಹಳ ಶಾಂತಿಪೂರ್ವವಾಗಿ ಮಾಡಿದ್ದೀವಿ. ಇದ್ರಾಗ ತಾವು ನೋಡಿರ್ಬಹುದು, ಎಲ್ಲರೂ ನೋಡಿರ್ಬಹುದು. ಬಹಳ ಇದು ಒಂದು ಪವಿತ್ರ ಸ್ಥಳ ಮತ್ತು ಒಂದು ಶಾಂತಿಯ ವಾತಾವರಣ ಬಂತು. ಇದು ಇದರಿಂದ ಎಲ್ಲರಿಗೆ ಬಹಳ ಖುಷಿಯಾಯಿತು. ನಾವು ನಾನು ಈ ಸುದ್ದಿ ವ್ಯೂವರ್ಸ್ಗೆ ಕೇಳ್ತಾ ಇರೋದು ಅಷ್ಟೇ, ತಾವು ವಿಸಿಟ್ ಮಾಡಿ ಈ ದೇವಸ್ಥಾನ, ಈ ದರ್ಗಾಗೆ. ಮತ್ತು ನಿಮಗೆ ಏನಾದರೂ ಟೆನ್ಷನ್ ಇದ್ದರೆ, ನಿಮ್ದು ಏನಾದರೂ ಗಾಯಲಿದ್ದರೆ ಇಲ್ಲಿಂದ ಚಿಕಿತ್ಸೆ ಆರಾಮಾಗಿ ಆಗುತ್ತೆ. ನೀವು ಬನ್ನಿ, ಇಲ್ಲಿ ಪ್ರೇಯರ್ ಮಾಡ್ಬೋದು. ನಮ್ಮ ಈ ನಮ್ಮ ಈ ದರ್ಗಾ ಬೆಳಗಿಂದ ಬೆಳಿಗ್ಗೆ ಆರು ಗಂಟೆನಿಂದ ನೈಟ್ ಹತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಬೆಳಗಿಂದ ನೈಟ್ವರೆಗೂ ಎಲ್ಲರೂ ಹಿಂದೂ, ಮುಸ್ಲಿಮು, ಸಿಕ್ಕು, ಇಸಾಯಿ, ಗಂಗಾ ಜಮ್ನಿ ಅಂತೀವಿ ನಾವು, ಆ ಥರ ಎಲ್ಲ ಪ್ರಾಂತ್ನವರು, ಎಲ್ಲ ರಿಲಿಜಿಯಸ್ನವರು ಇಲ್ಲಿ ಬರ್ತಾರೆ. ಅವರು ಈ ಗುರುಗಳದ್ದು ಆಶೀರ್ವಾದ ತಗೊಳ್ತಾರೆ. ಇಲ್ಲಿ ಮುಸ್ಲಿಮು, ಹಿಂದೂ, ಅವು ಇವು ಅಂತ ಏನಿಲ್ಲ. ಇಲ್ಲಿ ಒಂದೇ ಮಾತಿರೋದು, ಕಂಬಲ್ ಪೋಶ್ ಬಾವಾ ಅವ್ರದ್ದು ನಾವು ಆಶಿಕ್ ಅಂತ, ಇವ್ರದ್ದು ಈ ಪೂಜ್ಯರು, ನಾವು ಅವ್ರ ಶಿಷ್ಯಗಳು ಅಂತ. ಮತ್ತು ಈ ಥರ ಬರ್ತಾರೆ ಎಲ್ಲರೂ ಒಂದು ಒಂದು ಹೃದಯದಿಂದ, ಒಂದು ಪ್ರ ಒಂದೇ ಪ್ರಾರ್ಥನೆ, ಎಲ್ಲರಿಗೂ ಸುಖ ಆಗಿರಲಿ ಅಂತ. ನಮ್ಮ ಸಮಿತಿನಿಂದನೂ ಅದೇ, ನಮ್ಮ ಕರ್ನಾಟಕಗೆ, ನಮ್ಮ ಬೆಂಗಳೂರಿಗೆ, ನಮ್ಮ ಇಂಡಿಯಾಗೆ ಒಂದು ಶಾಂತಿವಾದ ವಾತಾವರಣ ಇರಲಿ ಅಂತ ನಮ್ಮದು ಪ್ರಾರ್ಥನೆ. ಇವ್ರದ್ದು ಫಸ್ಟು ಕರಿಷ್ಮಾ ಪವಾಡವ ಅಂದರೆ ಫಸ್ಟು ಕರಿಷ್ಮಾ ಒಂದು ಎಂಟು ತಿಂಗಳಿಂದ ಅಲ್ಲಿಂದ ಇಲ್ಲಿ ದೇಹ ಬಂದ್ರೂ ದೇಹಕ್ಕೆ ಏನೂ ಆಗಲಿಲ್ಲ, ಅದು ಇವ್ರದ್ದು ಫಸ್ಟು. ಅದಾದಮೇಲೆ ಇಲ್ಲಿ ಯಾರಾದರೂ ಬನ್ನಿ, ಅದು ಸೀರಿಯಸ್ ಕಂಡೀಷನ್ ಪೇಷಂಟ್ ಅಂದರೆ ಒಬ್ಬ ಪೇಷಂಟ್ ಕಣ್ಣಿಲ್ಲಿದ್ದ ಬಂದರು, ಮತ್ತು ಒಂದು ವಾರ ಬಂದರು, ಅವ್ರಿಗೆ ಕಣ್ಣು ಬಂತು. ಅದಾದಮೇಲೆ ಇನ್ನೊಂದು ಪೇಷಂಟ್ ಕ್ಯಾನ್ಸರ್ ಪೇಷಂಟ್ ಬಂದರು, ಅವ್ರಿಗೆ ಚಿಕಿತ್ಸೆ ಆಯಿತು. ಈ ಥರ ಎಲ್ಲ ಯಾವ್ಯಾವ ಪೇಷಂಟ್ ಬರ್ತಾರೆ ಕಾಯಿಲೆಗೆ, ಅದೆಲ್ಲರಿಗೆ ಚಿಕಿತ್ಸೆ ಆಗುತ್ತೆ. ಇನ್ನೊಂದು ಇವರು ಸಾಲಿಕ್ ಅಂತೀವಿ ನಾವು. ಸಾಲಿಕ್ ಅಂದರೆ ಜನರ ಮುಂದೆ ಜನರ ಸಾಥ್ ಇತ್ತು ಜೀವನ ಮಾಡೋರು. ಅಲ್ಲಿ ಮುಂದೆ ಹಜರತ್ ರಯೀಸ್ ಖಾದರ್ ಹುಸೇನ್ ಬಾಬಾ ಇದ್ದಾರಲ್ಲ, ಅವರು ಮಜ್ಜೂಬ್, ಅವ್ರ ಹತ್ರ ಯಾರು ಸೇರಲ್ಲ, ಅವರು ಎಲ್ಲರಿಗೂ ದೂರ ಇಕ್ತಾರೆ, ಇವರು ಎಲ್ಲರ ಜೊತೆನಾಗ ಹೋಗ್ತಾರೆ. ಆ ಥರ ಗುರುಗಳು ಇವರು. ಇವತ್ತು ನೀವು ನೋಡ್ಬೋದು ಹೋಗಿ ರೋಡ್ ಮೇಲೆ ನಮ್ಮ ಪಾರಿವಾಳಗಳು ರೋಡು ಆ ಸೈಡ್ ಇರ್ತಾರೆ, ಈ ಸೈಡ್ ಬರಲ್ಲ. ಈ ದರ್ಗಾ ಮೇಲೆ ಬರಲ್ಲ, ಮಸ್ಜಿದ್ ಮೇಲೆ ಬರಲ್ಲ, ಮತ್ತು ಇಲ್ಲಿ ದೃಶ್ಯಗಳು ಇದ್ದಾರಲ್ಲ ಅದ್ರ ಮೇಲೆ ಬರಲ್ಲ. ಯಾಕಂದರೆ ಇವರು ಭಾಳ ಪವಿತ್ರ ಬುಜುರ್ಗ. ಆ ಕಾಲ್ನಾಗ ಇವ್ರು ಕುರಾನ್ ಹೋಗುವಾಗ ಹೋದುವಾಗ ಯಾರಾದ್ರು ಬಂದರೆ ಅಲ್ಲಿ ಹೋಗಿ ಅಂತ ಹೇಳ್ದಿರೋದು ನೂರು ಅರವತ್ತು ವರ್ಷ ಮುಂಚೆ. ಇಲ್ಲಿವರೆಗೂ ಆ ಪಂಚಗಳು ಇವ್ರದ್ದು ದುಡಿ ಕೇಳ್ತಾವ್ರೆ. ಮತ್ತು ನೀವು ನೋಡ್ಬಹುದು ಅಲ್ಲಿಂದ ಎಷ್ಟು ಅವರು ಇದು ಮಾಡೋದು ಗಲಿ ಅದು ಐತೆ. ಇಲ್ಲಿ ಯಾವುದು ಆ ಥರ ಬರಲ್ಲ. ಯಾವುದಾದ್ರು ಬಹಳಗಳು ಐತೆ, ನಾನು ಹೇಳ್ತಾ ಇದ್ದರೆ ಬೆಳಿಗ್ಗೆ ಆಗ್ಬಿಡುತ್ತೆ, ಆದರೂ ಇವ್ರದ್ದು ಇದು ಪೂರ್ತಿ ಆಗಲ್ಲ.